Hi friends, welcome to my channel. ಹೊಸ್ದಾಗಿ ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಮತ್ತು ಸೂರ್ಯ ಮನೆಯವ್ರ ಮುಂದೆ ಚಾಲೆಂಜ್ ಹಾಕಿರ್ತಾರೆ, ನಾವಂತೂ ಮನೆ ಕಟ್ಟೆ ಕಟ್ತೀವಿ ಅಂತ ಹೇಳಿ. ಹಾಗಾಗಿ ಸೂರ್ಯ ಮೀನನಿಗೆ ಫೋನ್ ಮಾಡಿ ಹೊರಗಡೆ ಕರೆಸ್ಕೊಂಡು, ಮೀನಾ ನಿಂಗೊಂದು ಸರ್ಪ್ರೈಸು ಅಂತ ಹೇಳಿದಾಗ, ಏನು ಏನು ರೀ ನಿಮ್ಮದು ಅಂತ ಹೇಳಿದಾಗ, ಬಾ ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗ್ತಾನೆ. ಆಗ ನೋಡಿರಿ, ನಾವು ಅಂದ್ಕೊಂಡಿರೋದು ಸಾಧಿಸ್ಬೇಕು ಅಂದರೆ ನಿಮ್ಮದು ಕಾರಿದೆ ಅಲ್ವಾ, ಅದ್ರ ಜೊತೆ ಇನ್ನೊಂದು ತೆಕ್ಕೊಳ್ಳಿ ಅಂತ ಅಂದಿದ್ದಕ್ಕೆ ಮೀನಾ, ಸೂರ್ಯ ಹೇಳ್ತಾನೆ, ಏನು ನನಗೇನು ಎರಡು ಕೈ ಇದೆ ಅಂದ್ಕೊಂಡಿದ್ಯಾ ಏನಮ್ಮ ನೀನು? ಹಾಂ, ನನ್ನ ಹತ್ರ ಇರೋದೇ ಎರಡು ಕೈ, ಒಂದು ಸತಿ ಕಾರು ಓಡಿಸ್ಬೋದು, ನೀನು ಇನ್ನೂ ಒಂದು ತೆಕ್ಕೋ ಅಂದರೆ ಯಾರು ಓಡಿಸ್ತಾರೆ ಅಂದಾಗ, ಅಯ್ಯೋ ನಾವು ಅದನ್ನು ಬಾಡಿಗೆ ಕೊಡ್ಬೋದು ರೀ, ಅದರಿಂದನೂ ದುಡ್ಡು ಮಾಡ್ಬೋದಲ್ವ ಅಂದಾಗ, ಬಿಡವ್ವ ನಿನ್ನ ತಲೆ ಅಂತೂ ಇಂಟರ್ನ್ಯಾಷ್ನಲ್ ತಲೆ, ಎಷ್ಟು ಬುದ್ಧಿ ಇದೆಯಾ ನಿನಗೆ ಅಂತ ಹೇಳಿ ನಗ್ತಾ ಇರ್ತಾರೆ. ಆಮೇಲೆ ಡಿಕ್ಕಿ ತೆಗೆದು ನೋಡು ಅಂತ ಹೇಳಿದಾಗ, ಇದೇನು ರೀ ಇಟ್ಕೆ ತಂದಿದ್ದೀರಲ್ಲ ಅಂತ ಹೇಳಿದಾಗ, ಹೌದು ನೀನು ಶಬ್ದ ಮಾಡಿದ್ದೆ ಅಲ್ವಾ ಇಟ್ಕೆ ಮನೆ ಕಟ್ಟಬೇಕು ಅಂತ ಹೇಳಿ, ಅದಕ್ಕೆ ಅಂತ. ಇದೇನು ರೀ ಇಷ್ಟೇ ಇಷ್ಟಿದೆ ಅಂದಾಗ, ಅಯ್ಯೋ ನಾನು ಒಬ್ರನ್ನ ಡ್ರಾಪ್ ಮಾಡೋಕ್ಕೆ ಅಂತ ಹೇಳಿ ಹೋಗಿದ್ದೆ ಕಣಮ್ಮ, ಅವರು ಇಟ್ಕೆ ಶಾಪ್ನವರು, ಹಾಗಾಗಿ ನನಗೆ ಇದನ್ನು ಅವ್ರು ಕೊಟ್ಟರು, ಏನಾದರೂ ಬೇಕು ಅಂದರೆ ನಮ್ಮಲ್ಲೇ ತೆಕ್ಕೊಳ್ಳಿ ಅಂತ ಅಂದರು. ಹೇಗಿದ್ದರೂ ನೀನು ಮನೆ ಕಟ್ಟಬೇಕು ಅಂತ ಹೇಳಿ ಶಬ್ದ ಮಾಡಿದ್ಯಲ್ಲ, ಅನುಕೂಲ ಆಗತ್ತೆ ಬಿಡು, ಹನಿ ಹನಿ ಸೇರಿದ್ರೆ ಹಳ್ಳ ಅಲ್ವಾ ಅಂತ ಅಂತ ಹೇಳಿ ಮನೆ ಒಳಗಡೆ ಎಲ್ಲ ತೆಕ್ಕೊಂಡು ಬರ್ತಾರೆ. ಆಗ ಶಾಂತಿಯವರು, ಅಯ್ಯೋ ಇದೇನೋ ಇದು ಇಷ್ಟೇ ಇಟ್ಟಿಗೆ ತಂದಿದೆಯಲ್ಲೋ ಅಂತ ಹೇಳಿ ಆಡ್ಕೊಂಡು ನಗ್ತಾ ಇರ್ತಾರೆ. ರಂಗನಾಥ್ ಅವರಂತೂ ತುಂಬ ಖುಷಿಪಟ್ಟು, ಬಿಡು ನನ್ನ ಮಗ ಬೆಳೀತಾನೆ, ಅವ್ನು ಅಂದ್ಕೊಂಡಿರೋದು ಸಾಧಿಸೇ ಸಾಧಿಸ್ತಾನೆ, ನೀನು ಯಾಕೆ ಶಾಂತಿ ಯಾವಾಗಲೂ ಅವನಿಗೆ ಬೈತಾನೆ ಇರ್ತೀಯ, ಅವನು ನಿನ್ನ ಮಗ ತಾನೇ ಅಂದಿದ್ದಕ್ಕೆ, ಅಯ್ಯೋ ಇವನು ಮನೋಜನ್ನೇ ಇಸ್ಕೊಂಡು ಬರ್ತೀಯ ನೀನು ಯಾವಾಗಲೂ ಅಂದಿದ್ದಕ್ಕೆ, ಮನೋಜ್ ಎಲ್ಲಿ ಇವನು ಎಲ್ಲಿ, ಅವನು ಒಳ್ಳೆ ಡಿಗ್ರಿ ಆಗಿರೋನು, ಇವನೆಲ್ಲಿ ಹೋಗ್ರಿ ನೀವು ಸುಮ್ಮನೆ ಅಂತ ಹೇಳಿ ಬೈಕೊಂಡು ಹೋಗ್ತಾರೆ. ಈ ಕಡೆ ಮೀನಾ ಮತ್ತು ಸೂರ್ಯ ಇಬ್ಬರು ಮನೆ ಹಿಂದ್ಗಡೆ ಬಂದು ಅಲ್ಲಿ ಜಾಗ ನೋಡಿಕೊಂಡು ಅಲ್ಲೇ ಮನೆ ಥರ ಮಾಡಿಕೊಂಡು ಮೀನಾ ಹೇಳ್ತಾಳೆ, ನೋಡ್ರಿ ಇದೇ ನಮ್ಮ ಮನೆ, ಇಲ್ಲಿ ಒಂದು ಬೆಡ್ರೂಮ್ ಬರಬೇಕು, ಇಲ್ಲಿ ಹಾಲ್ ಬರಬೇಕು, ಇಲ್ಲಿ ಕಿಚನ್ ಬರಬೇಕು, ಈ ಕಡೆ ರೂಮು, ಈ ಕಡೆ ನಾವು ಮಲ್ಗೋಕ್ಕೆ ಇಲ್ಲೊಂದು ಮಂಚ ಹಾಕಬೇಕು ಅಂತ ಹೇಳಿ ಮನೆ ಚಿತ್ರಣವೆಲ್ಲ ಹೇಳ್ತಾ ಇರ್ತಾಳೆ. ಮನೋಜ್ ಕೂಡ ಎಲ್ಲ ಕೇಳಿಕೊಂಡು, ಆಯ್ತಮ್ಮ ನೀನು ಇಷ್ಟದಂಗೆ ಮಾಡೋಣ ಅಂತ ಹೇಳಿ ಇಬ್ಬರು ಮನೆ ಕಟ್ಟೋ ಹಾಗೆ ಮಾಡಿಕೊಂಡು ಹಾಗೆ ಬಲಗಾಲಿಟ್ಟು ಒಳಗಡೆ ಹೋದ ಹಾಗೆ ಎಲ್ಲ ಇಬ್ಬರು ಕನ್ಸು ಕಾಣ್ತಾ ಇರ್ತಾರೆ. ನಾವೇ ಹಾಗೆ ಅವಳು ಹೇಳ್ತಾಳೆ ಮೀನಾ, ರೀ ನನಗೂ ಅಷ್ಟೇ ಒಬ್ಬರು ಸಿಮೆಂಟ್ ಅವ್ರ ಪರಿಚಯ ಇದ್ದಾರೆ, ಹೂವು ಕೊಡೋಕ್ಕೆ ಡೈಲಿ ಹೋಗ್ತಾ ಇರ್ತೀನಿ, ಅವ್ರ ಹತ್ರನೂ ಮಾತಾಡ್ಕೊಂಡಷ್ಟೇ ಸರ್, ಸ್ವಲ್ಪ ಸಿಮೆಂಟ್ ಈಗಲಿಂದನೇ ಕೂಡಾಕೊಂಡು ಬಂದರೆ ಇಟ್ಕೆ ಸಿಮೆಂಟು ಎಲ್ಲ ರೆಡಿ ಆಗುತ್ತೆ, ನಮ್ಮ ಆಸೆನೂ ನೆರವೇರುತ್ತೆ, ಮನೆ ಕಟ್ಟೋ ಆಸೆನೂ ನೆರವೇರಿಸೋಣ, ಮನೆ ಕಟ್ಟೋಕ್ಕೆ ಶುರು ಮಾಡಿಬಿಡೋಣ ಅಂತ ಹೇಳಿ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಈ ಕಡೆ ಮನೋಜು ರೋಹಿಣಿಗೆ ಫೋನ್ ಮಾಡಿ, ರೋಹಿಣಿ ಫೋನ್ ಮಾಡಿ ಮನೋಜ್ ಹೊರಗಡೆ ಹೋಗೋಣ ಅಂದಾಗ ಆಯಿತು ಅಂತ ಇರ್ತಾನೆ. ಅಷ್ಟೊತ್ತಿಗೆ ಮನೋಜನಿಗೆ ಫೋನ್ ಬಂದು ಒಬ್ಬರು ಕಸ್ಟಮರು ನಮಗೆ ಐಟಮ್ ಬೇಕು, ನಾವು ಬರ್ತೀವಿ ಅಂತ ಹೇಳಿದ ತಕ್ಷಣ ಮನೋಜ ತಕ್ಷಣ ರೋಹಿಣಿಗೆ ಫೋನ್ ಮಾಡಿ, ನಾನು ಎಲ್ಲೂ ಬರೋಕ್ಕಾಗಲ್ಲ ರೋಹಿಣಿ, ಈಗಿನ ಒಬ್ಬರು ಕಸ್ಟಮರ್ ಫೋನ್ ಮಾಡಿದರು, ಅವರಿಗೆ TV, fridge, washing machine ಎಲ್ಲ ಬೇಕಂತೆ, 3.5 ಲಕ್ಷದ ಐಟಮು, ನಾನು ನಿಮಗೆ 1 ಲಕ್ಷ ಉಳಿಯುತ್ತೆ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಸುಮ್ಮನಾಗ್ತಾಳೆ. ಈ ಕಡೆ ಒಂದು ಮೂರು ಜನ ಬರ್ತಾರೆ. ಮೂರು ಜನ ಬಂದು ಎಲ್ಲ ಐಟಮ್ಗಳು ತಗೊಂಡು ದುಡ್ಡು ಕೊಡಬೇಕಾದ್ರೆ ಬಿಲ್ಲಿಂಗ್ ಹಾಕ್ತೀನಿ ಅಂದಾಗ, ಬಿಲ್ಲೆಲ್ಲ ಬೇಡ ನೋಡಿ, ನೀವು ದುಡ್ಡು ಕ್ಯಾಶು ಇಸ್ಕೊಳ್ಳೋ ಹಾಗಿದ್ರೆ ಮಾತ್ರ ನಾವು ವ್ಯವಹಾರ ಮಾಡ್ತೀವಿ, ಇಲ್ಲ ಬೇರೆ ಕಡೆ ಹೋಗ್ತೀವಿ ಅಂತ ಹೇಳಿ ಹೇಳ್ತಾನೆ. ಆಗ ಅಲ್ಲ ಸರ್, ಅದು ಹೇಗೆ ನೋಡಿ, GST problem ಆಗುತ್ತೆ, ನಿಮಗೂ ಪ್ರಾಬ್ಲಮ್ ಆಗುತ್ತೆ, ನಮಗೂ ಪ್ರಾಬ್ಲಮ್ ಆಗುತ್ತೆ, ನೋಡಿ ಯೋಚನೆ ಮಾಡಿ, ಇಲ್ಲ ನಾವು ಬೇರೆ ಕಡೆ ಹೋಗ್ತೀವಿ. ಸರಿ ಸರ್ ಆಯಿತು ಅಂತ ಹೇಳಿದಾಗ ಸರಿ ಆಯಿತು ಅಂದ್ಬಿಟ್ಟು ಅವರು 3.5 ಲಕ್ಷ ಪೂರ್ತಿ ಕ್ಯಾಶ್ ಕೊಟ್ಬಿಡ್ತಾರೆ. ಸರ್ ಸ್ವಲ್ಪ ಹೊತ್ತು ಕಾಯಿರಿ, ನಾನು ಗಾಡಿ ವ್ಯವಸ್ಥೆ ಮಾಡ್ತೀನಿ ಅಂದಾಗ, ಇಲ್ಲ ನಾವೇ ಎಲ್ಲ ವ್ಯವಸ್ಥೆ ಮಾಡ್ಕೊಂಬಂದಿದ್ದೀವಿ ಅಂತ ಹೇಳಿ ಅಲ್ಲಿರೋಂಥ ಸಾಮಾನೆಲ್ಲ ತುಂಬ್ಕೊತಾರೆ. ಈ ಕಡೆ ಮನೋಜ್ ಅಂತೂ ತುಂಬ ಖುಷಿ ಆಗ್ತಾನೆ. ಏನಾದರೂ ಬೇಕು ಅಂದರೆ ನಮ್ಮ ಅಂಗಡಿಗೆ ಬನ್ನಿ ಸರ್ ಅಂತ ಹೇಳಿದ್ದಕ್ಕೆ ಆಯಿತು ಅಂತ ಹೇಳಿ ಅವ್ರು ಹೊರಟೋಗ್ಬಿಡ್ತಾರೆ. ಈ ಕಡೆ ಮನೋಜ್ ಫುಲ್ ಖುಷಿಯಾಗಿ ರೋಹಿಣಿಗೆ ಫೋನ್ ಮಾಡಿ, ರೋಹಿಣಿ ನಾವು ಅಂದ್ಕೊಂಡಂಗೆ ಆಯಿತು ನೋಡು, ಇವತ್ತು 1 ಲಕ್ಷ ಲಾಭ ಬಂದಿದೆ, ನಡಿ ನಾನು ನೀನು ಗೋವಾಕ್ಕೆ ಹೋಗೋಣ, ಆರಾಮಾಗಿ ತಿರ್ಗಾಡ್ಕೊಂಡು ಬರೋಣ ಅಂದಾಗ ರೋಹಿಣಿ, ಬೇಡ ಮನೋಜ್, ಈಗಲಿಂದನೇ ನಾವು ತಿರ್ಗಾಡಿ ದುಡ್ಡು ಖರ್ಚು ಮಾಡಬಾರ್ದು, ದುಡ್ಡು ಕೂಡಿ ಇಡಬೇಕು ಅಲ್ವಾ ಅಂತ ಹೇಳಿ ಒಂದಿಷ್ಟು ಬುದ್ಧಿ ಹೇಳ್ತಾಳೆ. ಆಯಿತು ಬಿಡು ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಅಷ್ಟೊತ್ತಿಗೆ ಇನ್ನೊಬ್ಬರು ಬಂದಾಗ ಬರ್ತಾ ಇರಬೇಕಾದ್ರೆ ಬಂದು, ಸರ್ ನಿಮ್ಗೇನಾದರೂ ಬೇಕಾ, ಅಲ್ಲ ಈಗ ಒಬ್ರಿಗೆ ಗಾಡಿ ಎಲ್ಲ ಕಳಿಸಿದ್ರಲ್ಲ ನಿಮ್ಮದೇನಾ ಐಟಮ್ಗಳು ಅಂದಾಗ, ಹೌದು ಸರ್ ನಮ್ಮ ಅಂಗಡಿದೆ, ನಿಮಗೇನಾದರೂ ಬೇಕಾ, ಅದೇ ರೀತಿ ಏನಾದರೂ ಕೊಡಬೇಕಾ, ಒಂದು ಸ್ವಲ್ಪ ಶಾರ್ಟೇಜ್ ಇದೆ, ನಮ್ಗೆ ಟೈಮ್ ಕೊಡಿ ಎಲ್ಲ ತರಿಸ್ಕೊಡ್ತೀನಿ ಅಂದಾಗ, ನೀವು ಅವ್ರ ಹತ್ರ ಕ್ಯಾಶ್ ಇಸ್ಕೊಂಡ್ರಾ ಇಲ್ಲ ಚೆಕ್ ಇಸ್ಕೊಂಡ್ರಾ ಅಂತ ಕೇಳಿದಾಗ, ಅವೆಲ್ಲ ಯಾಕೆ ಸರ್ ನಿಮಗೆ ಅಂದಾಗ, ನೋಡಿ ನಾವು ಆಫೀಸರು ಅಂತ ಹೇಳಿ ID ತೋರಿಸ್ತಾರೆ. ಅವರು ನಿಮಗೆ ದುಡ್ಡು ಕೊಟ್ಟಿದ್ದಾರಲ್ವ ಕೊಡ್ರಿ ಇಲ್ಲಿ ಅಂತ ಹೇಳಿದಾಗ ಕೊನೆಗೆ ಮನೋಜ ದುಡ್ಡು ಕೊಡ್ತಾನೆ. ಅದನ್ನೆಲ್ಲ ಅವ್ರು ಚೆಕ್ ಮಾಡಿ, ಅಯ್ಯೋ ನೀವು ಮೋಸ ಹೋಗ್ಬಿಟ್ಟಿದ್ದೀರಲ್ಲ, ಇದು ಕಳ್ಳನೋಟು, ಅವ್ರು ಹೀಗೆ 2-3 ಅಂಗಡಿಗೆ ಮೋಸ ಮಾಡಿಬಿಟ್ಟಿದ್ದಾರೆ, ನಾವು ಅವ್ರನ್ನ ಹಿಡಿಬೇಕು ಅಂತಲೇ ಹೇಳಿ ಕಾಯ್ತಾ ಇದ್ದೀರಾ ಅಂತ ಹೇಳಿದಾಗ ಈ ಕಡೆ ಮನೋಜು ತುಂಬ ಶಾಕಿಗೆ ಒಳಗಾಗ್ತಾನೆ. ಇದು ಮುಂದಿನ ಸಂಚಿಕೆಗಳಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ. Thank you very much. ಧನ್ಯವಾದಗಳು.